ನಮಸ್ಕಾರ, ನಮ್ಮ ಊರು ನಮ್ಮ ಹೆಮ್ಮೆ ಸಂಚಿಕೆಗೆ ಸ್ವಾಗತ. ನಾನು ಹೇಮಲತಾ, ಐದನೇ ತರಗತಿ. ಇಂದಿನ ಸಂಚಿಕೆಯಲ್ಲಿ ಶಿರಾ ತಾಲೂಕಿನ ಬಗ್ಗೆ ತಿಳಿದುಕೊಳ್ಳೋಣ. ಶಿರಾ ತುಮಕೂರು ಜಿಲ್ಲೆಯ ಅತಿ ದೊಡ್ಡ ಭೌಗೋಳಿಕ ವಿಸ್ತೀರ್ಣ ಹೊಂದಿದ ತಾಲೂಕು ಇದಾಗಿದೆ. ಜಿಲ್ಲೆಯಲ್ಲಿ ಸಾಂಸ್ಕೃತಿಕ, ಸಾಹಿತ್ಯಿಕ, ಧಾರ್ಮಿಕ, ರಾಜಕೀಯ ಹಾಗೂ ಆರ್ಥಿಕವಾಗಿ ತನ್ನದೇ ಆದ ಛಾಪು ಮೂಡಿಸಿದೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಮೂರು ಲಕ್ಷದ ಹದಿಮೂರು ಸಾವಿರದ ಏಳ್ನೂರ ಐವತ್ತೆಂಟು ಜನಸಂಖ್ಯೆ ಶಿರಾ ತಾಲೂಕಿನಲ್ಲಿದ್ದು, ಅದರಲ್ಲಿ ಒಂದು ಲಕ್ಷದ ಐವತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಜನ ಪುರುಷರು ಹಾಗೂ ಒಂದು ಲಕ್ಷದ ಐವತ್ನಾಲ್ಕು ಸಾವಿರದ ಏಳ್ನೂರ ಎಂಬತ್ತು ಜನ ಮಹಿಳೆಯರು ಇದ್ದಾರೆ. ಶಿರಾ ತಾಲೂಕಿನ ಸಾಕ್ಷರತೆ ಶೇಕಡ ಎಪ್ಪತ್ತೊಂದು ಪಾಯಿಂಟ್ ಎಂಟು ಏಳು ಇದೆ. ಶಿರಾ ತಾಲೂಕಿನ ಇತಿಹಾಸವನ್ನು ನೋಡುವುದಾದರೆ, ಒಮ್ಮೆ ರತ್ನಗಿರಿಯ ಅರಸ ಶ್ರೀ ಕಸ್ತೂರಿ ರಂಗಪ್ಪ ನಾಯಕರು ಬೇಟೆಯಾಡಲು ಕುದುರೆ ಮೇಲೆ ಇತ್ತ ಕಡೆ ಬರುತ್ತಿರುವಾಗ ಕುದುರೆಯು ಮಾರ್ಗ ತಪ್ಪಿ ಶಿರಾ ಬಯಲು ಸೀಮೆ ಕಡೆ ಬಂದು ಬಿಟ್ಟಿತು. ವೇಗವಾಗಿ ಮುಂದೆ ಹೋಗುತ್ತಿದ್ದ ಕುದುರೆಗೆ ಮೊಲವೊಂದು ಅಡ್ಡ ಬಂತು. ಮೊಲಕ್ಕೆ ಹೆದರಿದ ಕುದುರೆ ಅಲ್ಲಿಯೇ ನಿಂತಿತು. ಇದನ್ನು ಕಂಡು ನಾಯಕರಿಗೆ ಆಶ್ಚರ್ಯವಾಯಿತು. ಕುದುರೆಯಿಂದ ಕೆಳಗಿಳಿದ ನಾಯಕರು ಅಲ್ಲೇ ಸುತ್ತಮುತ್ತ ಸುತ್ತಾಡಿದರು. ಆಗ ಅವರಿಗೆ ದನ ಕಾಯುತ್ತಿದ್ದ ಸಿರಿಯಣ್ಣ, ಹಿರಿಯಣ್ಣ ಎಂಬ ಇಬ್ಬರು ಸಹೋದರರನ್ನು ಕಂಡು ನಡೆದ ಘಟನೆಯ ಬಗ್ಗೆ ವಿವರಿಸಿದರು. ಅವರು, ಇದು ಗಂಡು ಭೂಮಿ, ಹಾಗಾಗಿ ಇಲ್ಲಿ ಕೋಟೆ ಕಟ್ಟಿ ಆಳಬೇಕೆಂಬ ಸಹೋದರರ ಮನವಿ ಮೇರೆಗೆ ರಾಜ ಕಸ್ತೂರಿ ರಂಗಪ್ಪ ನಾಯಕರು ಸಹೋದರರಿಗೆ ಕೋಟೆ ಕಟ್ಟಲು ಅನುಮತಿ ನೀಡಿದ್ದರು. ಕೋಟೆ ಕಟ್ಟಲು ಪಾಯ ಅಗೆಯುವಾಗ ಸಿರಿಯಣ್ಣನಿಗೆ ಬಹಳಷ್ಟು ಸಿರಿ ಸಿಕ್ಕಿ ಆತ ನಿರ್ಮಿಸಿದ ಕೋಟೆ ಆಗಿದ್ದರಿಂದ ಈ ನಗರಕ್ಕೆ ಸಿರಿಯಣ್ಣನ ಕೋಟೆ, ಸಿರಿಯ ಕೋಟೆ, ಶಿರಾ ಕೋಟೆ, ಶಿರಾ ಎಂಬ ಹೆಸರು ಕೊನೆಯಾಗಿ ನಿಂತಿತ್ತು. ಶಿರಾ ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್ರವರ ತಂದೆ ಹೈದರಾಲಿ ಮೂಲ ಸ್ಥಳವಾಗಿದೆ. ಶಿರಾದ ಪ್ರಸಿದ್ಧ ಮಲ್ಲಿಕ್ ರೆಹಾನ್ ದರ್ಗಾ ಮಾದರಿಯನ್ನು ಬಳಸಿ ಬಿಜಾಪುರದ ಇಬ್ರಾಹಿಂ ರೋಜಾವನ್ನು ಕಟ್ಟಿಸಿದ್ದು, ಇದನ್ನು ಮಾದರಿಯಾಗಿ ಇಟ್ಟುಕೊಂಡು ಶಹಜಹಾನ್ ಆಗ್ರಾದಲ್ಲಿ ತಾಜ್ ಮಹಲನ್ನು ಕಟ್ಟಿಸಿದ್ದ ಎಂಬ ಐತಿಹಾಸಿಕತೆ ಇದೆ. ಆದ್ದರಿಂದ ಶಿರಾದ ಮಲ್ಲಿಕ್ ರೆಹಾನ್ ದರ್ಗಾ ತಾಜ್ ಮಹಲಿಗೆ ಮೂಲ ಪ್ರೇರಣೆ ಎಂಬುದು ನಮ್ಮ ಹೆಮ್ಮೆಯಾಗಿದೆ. ಶಿರಾ ತಾಲೂಕಿನಲ್ಲಿರುವ ಐತಿಹಾಸಿಕ ಸ್ಥಳಗಳೆಂದರೆ ಶಿರಾ ಕೋಟೆ, ಮಲ್ಲಿಕ್ ರೆಹಾನ್ ದರ್ಗಾ, ಕಗ್ಗಲಡು ಪಕ್ಷಿಧಾಮ, ಬುಕ್ಕಾಪಟ್ಟಣ ಚಿಂಕಾರ ವನ್ಯಜೀವಿಧಾಮ, ಮರಡಿಗುಡ್ಡ, ಕಳುವರಹಳ್ಳಿ ಜುಂಜಪ್ಪ ದೇವಸ್ಥಾನ, ತಾವರೆಕೆರೆ ಬಂಟಿ ರಂಗನಾಥ ಸ್ವಾಮಿ ದೇವಾಲಯ, ಸಾಕ್ಷಿಹಳ್ಳಿ ಮಣ್ಣಮ್ಮ ದೇವಿ ದೇವಾಲಯ, ಪಟ್ಟನಾಯಕನಹಳ್ಳಿ ಗುರುಗುಂಡ ಬ್ರಹ್ಮೇಶ್ವರ ಮಠ, ಶಿಡ್ಲೆಕೋಣ ಮಠ ಮುಂತಾದವು. ಸಾಹಿತ್ಯಿಕವಾಗಿ ನಾಡೋಜ ಬರಗೂರು ರಾಮಚಂದ್ರಪ್ಪನವರ ಜನಿಸಿದ ಬರಗೂರು ನಮ್ಮ ಶಿರಾ ತಾಲೂಕಿನಲ್ಲಿದೆ. ತಾವರೆಕೆರೆ ತಾಸ ಪುಷ್ಪ, ಹೊಸಹಳ್ಳಿ ದೊಡ್ಡ ರಂಗೇಗೌಡ, ಬುಕ್ಕಾಪಟ್ಟಣ ಸತ್ಯವಿಠಲ ಎಂಬ ಅಂಕಿತನಾಮದ ಸತ್ಯನಾರಾಯಣರವರು ಮುಂತಾದ ಸಾಹಿತಿಗಳ ಹುಟ್ಟಿದ ಊರು ನಮ್ಮ ಶಿರಾ ತಾಲೂಕು. ನಮ್ಮ ತಾಲೂಕು ನಮ್ಮ ಹೆಮ್ಮೆ. ಧನ್ಯವಾದಗಳು.